ಮಾಡ್ಕೊಂಬಿಟ್ಟಿವಿ. ಯಾರ್ದೋ ದೊಡ್ಡ ಮನೆ ನೋಡ್ಬಿಟ್ಟು ಅವ್ರು ಶ್ರೀಮಂತರು ನಾವು ಬಡವರು ಅಂತ, ಯಾರ್ದೋ ಕಾರ್ ನೋಡ್ಬಿಟ್ಟು ಅವ್ರಿಗೇನಪ್ಪ ನಿನಗೇನಪ್ಪ ನಿನಗೇನಪ್ಪ ಅಂತೀವಿ. ಕೆಲವು ಸಲ ಕೆಟ್ಟ ಬುದ್ಧಿ ಅದು, ನಿಂಗೇನೋ ಅಂತೀವಿ. ಅವ್ರ ಶ್ರಮ ನಮಗೆ ಗೊತ್ತಾ? ಶ್ರಮ ಪಡ್ತಾರೆ. ನಾವು ತಿರುಗಾಡ್ಕೊಂಡು ಶೋಕಿ ಮಾಡುವಾಗ ಹೊಲ ಮನೆ ಅಂತ ದುಡ್ದಿರ್ತಾರೆ. ಅವ್ರನ್ನ ನಿಂಗೇನಪ್ಪ ಕಷ್ಟ ಅಂತ ಅನ್ನಬಾರ್ದು. ಕಷ್ಟಪಟ್ಟೋತ್ತಿಗೆ ಅವ್ನು ಚೆನ್ನಾಗಿರೋದು. ಇನ್ನೂ ಬಹಳ ಜನ ಅವ್ರೆ ಬಡತನ ಕರೀತಾರೆ ಅವರು. ಮೊನ್ನೆ ಮೊನ್ನೆ ಕನಕಪುರದ ಒಂದು ಕಾರ್ಯಕ್ರಮಕ್ಕೆ ಹೋಗಿದ್ದೆ. ತೊಂಬತ್ಮೂರು ವರ್ಷದ ಮುದುಕಿ ಸತ್ತೋಗ್ಬಿಟ್ಟವಳೆ, ತೊಂಬತ್ತೈದು ವರ್ಷ ಮುದುಕಪ್ಪನಿಗೆ. ಹೋದ ತಕ್ಷಣವೇ ಕೂಗ್ದ, ಬಾಪ ಇಲ್ಲಿ ನೀನೇ ಬಂದಿರೋದು ಕತೆ ಮಾಡೋಕೆ ಅಂತ. ಹೌದು ಕಣಪ್ಪ ಅಂದೆ. ನಮ್ಮ ಹೆಂಗ್ಸೆ ಕಣಪ್ಪ ಸತ್ತೋಗಿರೋದು ಅಂದ. ಗೊತ್ತಾಯ್ತು ಕಂತ ಆತ ಅಂದೆ. ಆ ಏನ್ ಮಾಡಿಯಪ್ಪ, ತಿನ್ನೋಕೆ ಅನ್ನಿಲ್ಲದಾಗೆಲ್ಲ ಬದುಕಿದ್ಲು, ಕುಂತ್ಕ ತಿನ್ನುವಾಗ ಸತ್ತೋದ್ಲು ಅಂದ. ತೊಂಬತ್ಮೂರು ವರ್ಷ ಅವ ಅಮ್ಮನಿಗೆ. ನಾನು ಅನ್ಕಂಡೆ ಇನ್ನೆಷ್ಟು ತಿನ್ ಕೂತ್ಕೋಬೇಕು ಕಾಣಲ್ಲಪ್ಪ ಇವನ್ ಮುಂಚೆರವ ಅಮ್ಮ, ತೊಂಬತ್ಮೂರು ಆದ್ಮೇಲೆ ಹೋಗ್ಬೇಕಲ್ವಾ, ಇರ್ಲಿ ಸುಮ್ಮಿರ್ ತಾತ ಅಂದೆ. ಮನೆ ನೋಡಪ್ಪ ಹೆಂಗದೆ, ಅರಮನೆ ಕಟ್ತಂಗ್ ಕಟ್ಟವನೆ ಮಗ, ಎಪ್ಪತ್ತು ಲಕ್ಷ ಆಯ್ತು, ಇಂಥ ಮನೆ ಒಳಗೆ ಇರುಕಿಲ್ದಂಗೆ ಹೊಂಟೋದ್ಲಲ್ಲೋ ಅಂದ. ಅಲ್ಲ, ನೀ ಮನೆ ಕಟ್ಟಿದ್ದೀನಿ ಅಂತ ಇರುಕಾದವಮ್ಮ, ಸುಮ್ನಿರು ಅಂತ ನಾನು. ಮಗ ಮೈಸೂರಲ್ಲಿ ಕೆಲಸದವನೇ ಪ್ರೊಫೆಸರು, ಲಕ್ಷದ ಎಂಬತ್ತು ಸಾವಿರ ಸಂಬಳ ಅವನಿಗೆ. ಅವ್ನು ಎಡ್ತು ಹೋಯ್ತಾಳೆ ಕೆಲ್ಸಕ್ಕೆ ಕಣಪ್ಪೋ, ಅವಳಿಗೂ ಒಂದ್ ಲಕ್ಷ ಬರ್ತದೆ, ತಿನ್ನೋಕಿಲ್ದಂಗೆ ಹೊಂಟೋದ್ಲಲ್ಲೋ ಅಂದ. ಒಳ್ಳೆ ಕಥೆಯಲ್ಲಿ ಒಂದು ಮಗ ಸಂಬಳ ತತ್ತಾನೆ ಅಂತ ಅವ್ವ ಬದುಕು ಕಾಯ್ತದ. ಇರ್ಲಿ ಇರ್ಲಿ ಸುಮ್ಮಿರಿ, ಅಳಬಾರ್ದು ಸುಮ್ಮಿರಿ ಅಂತ ನಾನು. ಅಯ್ಯೋ ಯಾಕೆ ಹೇಳಿ ನನ್ನ ನೋವ ಯಾರ್ಗೆ ಹೇಳನೆ, ಅಲ್ಲಿ ಕೆಳಗ್ ಕಾಣ್ತಾವಲ್ಲ ತೆಂಗಿನ ಮರ ಎಂಟ್ನೂರವೆ, ಎಲ್ಲ ನಮ್ಮವೇ, ತಿನ್ನೋಕಿಲ್ದಂಗೆ ಹೊಂಟೋದ್ಲಲ್ಲಪ್ಪ. ನಾನು ಅನ್ಕೊಂಡೆ ಇವನೇ ಎಡ್ತ್ ಸತ್ತದ್ ಕಳ್ತಿದ್ದಾನೋ ಇಲ್ಲ ಆಸ್ತಿ ಲೆಕ್ಕ ಕೊಟ್ಟು ಕಳ್ತಿದ್ದಾನೋ ಕಾಣಲ್ಲಪ್ಪ ಇವನೊಬ್ಬ ನಮಗೆ. ಆಯ್ತು ಸುಮ್ಮಿರು ಅಂದ್ರು ಇರೋಲ್ಲ. ಏ ಈಗ ಮೊಮ್ಮಗಳು ಮದುವೆ ಮಾಡಿದ್ಲು ಮಗಳ, ಅವಳು ಬೇರೆ ಅವ್ವ ಬರೀ ಕತ್ತಲ್ಲಿ ಇರ್ಬೇಡ ಅಂತ ನಾಲ್ಕೆಳೆ ಚೈನ್ ಮಾಡಿಸ್ಕೊಟ್ಲು ಚಿನ್ನದ, ಹಾಕೋಕಿಲ್ದಂಗೆ ಹೊಟ್ಟೋದ್ಲಲ್ಲೋ ಅಂತ. ಒಳ್ಳೆ ಕತ್ ಬತ್ತಲ್ಲಿ ವೈಂದು ನಮಗೆ ಸಮಸ್ಯೆ. ಅಷ್ಟೊತ್ತಿಗೆ ಅವನು ಯಾರೋ ಕೂಗದ, ಬಾಪಾಯೋ ಬಂದ್ ಕತೆ ಶುರು ಮಾಡು, ಅವನ ಕತೆ ಹೆಂಗ್ ಕೇಳಿ ಅಂತ. ನಾನೆಲ್ಲ ಹೋದೆ, ಕತೆ ಎಲ್ಲ ಮುಗೀತು. ಕತೆ ಮುಗಿದ ಮೇಲೆ ಇಪ್ಪತ್ತು ಸಾವಿರ ರೂಪಾಯಿ ಕೊಡ್ತೀವಿ ಅಂತ ಅವ್ರು ಮಾತಾಡಿದ್ರು. ಅವನ್ಯಾರೋ ಬಂದು ಒಂದ್ ಎರಡು ಸಾವಿರ ಬ್ಯಾಗಲ್ ಜಾಬ್ ಮಡಿಕೊಂಡು ಹದಿನೆಂಟು ಸಾವಿರ ಕೊಟ್ಟವನೆ. ಇದೇ ಕಣ ಅಂದೆ. ಇರ್ಲಿ ನೆಕ್ಸ್ಟ್ ಕರಿತೀವಿ ಬರೋಗು ಅಂತ. ನಾನಂದೆ ನೆಕ್ಸ್ಟ್ ಯಾರಿಗೂ ಕರಿಬೇಡ, ಈಗ ಸತ್ತೋಗಿರೋದೇ ಸಾಕು, ಸುಮ್ಮನೆ ಕೊಟ್ಬಿಡು ಹೋಗಿದ್ದು ಬರ್ತೀನಿ ಅಂತ ನಾನು. ಇಲ್ಲ ಇಲ್ಲ ನೆಕ್ಸ್ಟ್ ಕರಿತೀನಿ ಬರೋಗು ಅಂತ. ನಾನು ಇಲ್ಲ ಕೊಡಯ್ಯ ಅಂದ್ರೆ ಈ ಮುದ್ಕಪ್ಪ ಅಲ್ಲಿ ಕೂತಿದ್ನಲ್ಲಿ ಸುಮ್ಮನೆ ಕೂತ್ಕೋಬೇಕು ಬೇಡವಾ ಅವನು, ನೋಡಿ ಇಸ್ಕಪ್ಪೋ ಬಡರು ಕಣ ನಾವು ನೋಡಿ ಇಸ್ಕೋ ಅಂತ. ಅವನೇ ಎಂದೋನು ಹೋದಾಗ ಎಪ್ಪತ್ತು ಲಕ್ಷದ ಮನೆ ಕಟ್ಟಿವಿ ಇರುಕಿಲ್ದಂಗೆ ಹೊಂಟೋದ್ಲು.
ಮಗನಿಗೆ ಒಂದ್ ಲಕ್ಷದ ಎಂಬತ್ತು ಸಾವಿರ ಸಂಬಳ ತಿನ್ನೋಕಿಲ್ದಂಗೆ ಹೋದ್ಲು. ಎಂಟ್ನೂರು ತೆಂಗಿನ ಮರ ಅವೇ ನೋಡೋಕಿಲ್ದಂಗೆ ಹೋದ್ಲು. ಒಂದನೇ ಅವನು ಯಾರಿಗೋ ಒಂದ್ ನಾಲ್ಕು ಕಾಸು ಕೊಡ್ಬೇಕು ಅಂದಾಗ ನಮ್ಮ ಅಲ್ಪ ಬುದ್ಧಿ ಪ್ರದರ್ಶನ ಆಗ್ತದೆ, ನಾವು ಬಡವರು, ಅಂತವೇನೂ ಇಲ್ಲ ಅಂತ. ಅದಲ್ಲ, ಸಿರಿಬಂದ ಕಾಲಕ್ಕೆ ಕರೆದು ದಾನವ ಮಾಡು. ನೀನ್ ಚಂದವಾಗಿ ಸಂಪಾದನೆ ಮಾಡ್ತಿದ್ದಾಗೆ ದಾನ ಮಾಡಪ್ಪ, ಅದು ನಿಂತೋಯ್ತದ ಒಂದ್ ದಿವಸ. ಹಿಂಗೆ ನಡೆದದ ಲೈಫ್ ಜೀವಮಾನ ಪೂರ. ಅದಕ್ಕೆ ಹಣವಿದ್ದಾಗಲೇ ಭಕ್ತಿ, ಗುಣವಿದ್ದಾಗಲೇ ಯುಕ್ತಿ, ನೆನವಿದ್ದಾಗಲೇ ಮುಕ್ತಿ ಪಡೆದಿರಪ್ಪಯ್ಯ. ನಿಮ್ಮ ಹಣ ಕೆಟ್ಟು ಹೋಗುವಾಗ, ಗುಣ ಕೆಟ್ಟು ಹೋಗುವಾಗ ಘನವಾದ ಯಮನ ಬಾಧೆಗೆ ಬಿದ್ದಿರಪ್ಪಯ್ಯ ಅಂತ. ಹಣ ಇದ್ದಾಗ ಭಕ್ತಿ ಮಾಡೋದು ಬಿಟ್ಬಿಟ್ಟು ಯಾರ ಹೋಗಿ ದುಡ್ಡು ಕೊಡು ಯಜಮಾನ ಅಂದ್ರೆ, ಅಯ್ಯೋ ಹಾಗಾಗಿದ್ರೆ ಕೊಟ್ಬಿಡುವೆ ಈಗ ಮಗನೇ ವಾರ ಅಂತ ಸುಳ್ಳು ಹೇಳೋದು ಅಲ್ಲಿ ಕೂತ್ಕೊಂಡು. ಆಗ್ಲೂ ಕೊಡ್ಲಿಲ್ಲ, ಈಗ್ಲೂ ಕತೆ ಕಟ್ಟೋದಲ್ಲಿ. ಮೊದ್ಲೇನ್ ಕೊಟ್ಬಿಡ್ತೀನಿ ಅಂತ ಒಂದ್ ಲಕ್ಷ ಹೋಗಿದ್ರೆ ಈಗ ಮಗನ್ ವ್ಯವಹಾರ ಅಂತ. ಗುಣವಿದ್ದಾಗಲೇ ಭಕ್ತಿ, ಜ್ಞಾನವಿದ್ದಾಗಲೇ ಮುಕ್ತಿ, ಜ್ಞಾಪಕ ಶಕ್ತಿ ಇದ್ದಾಗೆ ಭಗವಂತ ಅಂತ ಸ್ಮರಣೆ ಮಾಡಬೇಕು, ದೇವರೇ ಅಂತ ಬೇಡಬೇಕು, ಆಗಿರ್ಬೇಕು. ಅದಕ್ಕೆ ಒಬ್ಬ ಕವಿಗಳೊಂದು ಕಡೆ ಹೇಳ್ತಾರೆ, ಹ್ಮ್ ಚಿಂತ್ಯಾಕೆ ಮಾಡುತ್ತಿ, ಚಿಂತ್ಯಾಕೆ ಮಾಡುತ್ತಿ, ಚಿನ್ಮಯನಿದ್ದಾನೆ, ಚಿಂತಾರತ್ನನೆಂಬ ಅನಂತನಿದ್ದಾನೆ. ಚಿಂತ್ಯಾಕೆ ಮಾಡುತ್ತಿ, ಚಿಂತ್ಯಾಕೆ ಮಾಡುತ್ತಿ, ಚಿನ್ಮಯನಿದ್ದಾನೆ, ಚಿಂತಾರತ್ನನೆಂಬ ಅನಂತನಿದ್ದಾನೆ. ಚಿಂತ್ಯಾಕೆ ಮಾಡುತ್ತಿ, ಚಿಂತ್ಯಾಕೆ ಮಾಡುತ್ತಿ. ಚಿಂತೆ ಜಾಸ್ತಿ ಮಾಡ್ತೀವಿ ನಾವು. ಯಾಕೆ ಚಿಂತೆ ಮಾಡಬೇಕು? ನೀನು ಒಳ್ಳೇದೇ ಮಾಡು, ಒಂದ್ ದಿವ್ಸ ಒಳ್ಳೇದಾಗ್ತದೆ ಅಂತ ಅವ್ರ ಮಾತು. ನಾವೇನ್ ಮಾಡ್ತೀವಿ, ಬೇರೆ ಚಿಂತೆ ಜಾಸ್ತಿ ಮಾಡ್ತೀವಿ. ಹೋಟ್ಲ್ ಕೂತ್ಕ ಬಿಡಿ ಸೇರ್ತಾ ಇರ್ತಾರೆ, ಸುಮ್ಮನೆ ಎಷ್ಟ್ ಚೆನ್ನಾಗ್ ಮನೆ ಕಟ್ತಾ ಇರ್ತಾನೆ, ಅವ್ನ್ ಕಟ್ಟುನ್ ಕಷ್ಟ ಕಟ್ಟುನ್ ಗೊತ್ತು, ಪಾಪ ಮನೆ ಕಟ್ಟಬೇಕು ಅಂತ ನೂರಾರು ಕಡೆ ಸಾಲ ಮಾಡಿ ಒಡವೆ ಅಡ ಇಟ್ಟು ಅವನ್ ಮನೆ ಕಟ್ತಾವನೆ. ಒತ್ತರ ಹೇಳ್ತು ಅಂದ್ರೆ ಮಳೆ ಬಂದಿಲ್ಲ, ಸಿಮೆಂಟ್ ಬಂದಿಲ್ಲ ಅಂತ ಅವ್ರ ಸಂಕಟ ಅವ್ರಿಗೆ. ಹಿಂಗಿರುವಾಗ ಈ ಹೋಟ್ಲ್ದಾಗ ಕೂತ್ಕ ಬಿಡಿ ಸೇದೂರು ಅನ್ಕತ್ತಾರೆ, ಇವನ್ ದುಡ್ಡೆಲ್ ತಂದನ್ಲ, ಇವನ್ ದುಡ್ಡೆಲ್ ತಂದನ್ಲ ಅಂತ. ಅವನ್ ಸಂಕಟ ಅವನ್ಗೆ, ಇವ್ರ ಸಂಕಟ ಇವ್ರಿಗೆ. ಅದಕ್ಕೆ ಯಾವತ್ತೂ ಕೂಡ ಚಿಂತಾಯಶ್ಚ ಚಿತಾಯಶ್ಚ ವಿಶೇಷತಃ ಚಿತಾದಹತಿ ನಿರ್ಜೀವಂ ಚಿಂತಾದಹತಿ ಜೀವಂ ಅಂತ. ಆದ್ರಿಂದ ಚಿಂತೆ ನಮ್ಮ ಮಾಡೋಣ, ನಿರ್ಲಿಪ್ತರಾಗಿರೋಣ, ಆನಂದವಾಗಿರೋಣ. ಪರರ ಬಗ್ಗೆ ಯೋಚನೆ ಒಳ್ಳೇದ ಬಗ್ಗೆ ಚೆನ್ನಾಗಿರ್ಲಿ ಎಲ್ರು ಅಂತ. ಎಲ್ರು ಚಂದವಾಗಿದ್ರೆ ನಾವು ಚಂದ ಅಂತ.